ನಕಲಿ ವೈದ್ಯನ ಕಳ್ಳಾಟ ಬಯಲು. ವೈದ್ಯಕೀಯ ಓದಲಿಲ್ಲ, ಆದ್ರೆ ಇವನೊಬ್ಬ ಡಾಕ್ಟರ್. ಹಣದಾಸೆಗೆ ಜನರ ಜೀವದ ಜೊತೆಗೆ ಚೆಲ್ಲಾಟವಾಡುತ್ತಿರುವ ನಕಲಿ ಡಾಕ್ಟರ್ ಚೇತನ್. ಅಮಾಯಕ ಜನರ ಜೀವದ ಜೊತೆ ಚೆಲ್ಲಾಟವಾಡುತ್ತಿರುವ ನಕಲಿ ವೈದ್ಯ. GNM course ಮುಗಿದಿದೆ, ಅದಕ್ಕೆ ನಾನು ಆಸ್ಪತ್ರೆ ನಡೆಸ್ತಾ ಇದ್ದೀನಿ ಅಂತಾನೆ ಭೂಪ. ಮಾನ್ಯ DHO ಹಾಗೂ THO ಸಾಹೇಬ್ರೆ, GNM course ಮುಗಿಸಿದವರಿಗೆ ಆಸ್ಪತ್ರೆ ನಡೆಸಲು ಪರ್ಮಿಷನ್ ಕೊಟ್ಟವರು ಯಾರು? ಯಾರಾದ್ರೂ ಅಮಾಯಕ ಜೀವಕ್ಕೆ ಹಾನಿಯಾದ್ರೆ ಹೊಣೆ ಯಾರು? ಈ ನಕಲಿ ವೈದ್ಯನಿಗೆ ಸರ್ಟಿಫಿಕೇಟ್ ಇಲ್ಲ, ಪರ್ಮಿಷನ್ ಇಲ್ಲ, ಆದ್ರೂ ಕೂಡ ರಾಜಾರೋಷವಾಗಿ ಆಸ್ಪತ್ರೆ ನಡೆಸ್ತಾ ಇದ್ದಾನೆ. ಏನಿದು ನಕಲಿ ವೈದ್ಯನ ಕಥೆ ಅಂತೀರಾ? ಈ ಸ್ಟೋರಿ ನೋಡಿ. ಎಸ್, ಇತ್ತೀಚಿನ ದಿನಗಳಲ್ಲಿ ಎಲ್ಲೆಂದರಲ್ಲಿ ನಕಲಿ ವೈದ್ಯರ ಹಾವಳಿ ಹೆಚ್ಚಾಗಿದೆ. ಈ ನಕಲಿ ವೈದ್ಯರು ಹಣದಾಸೆಗೆ ಜನರ ಜೀವದ ಜೊತೆ ಚೆಲ್ಲಾಟವಾಡ್ತಿದ್ದಾರೆ. ಈ ನಕಲಿ ವೈದ್ಯರ ನಕಲಿ ಚಿಕಿತ್ಸೆಯಿಂದ ಅದೆಷ್ಟೋ ಜನರು ಅಡ್ಡ ಪರಿಣಾಮಗಳಿಗೆ ತುತ್ತಾಗಿದ್ದಾರೆ. ಇಂಥ ನಕಲಿ ವೈದ್ಯ ಎಲ್ಲಿದ್ದಾನೆ ಅಂತೀರಾ? ನಾವು ತೋರಿಸ್ತೀವಿ ನೋಡಿ. ಅದು ಬೆಳಗಾವಿ ಜಿಲ್ಲೆಯ ರಾಯ್ಬಾಗ್ ತಾಲೂಕಿನ ಖಣದಾಳ ಗ್ರಾಮದಲ್ಲಿ ಡಾಕ್ಟರ್ ಚೇತನ್ ಎಂಬ ಹೆಸರಿನ ನಕಲಿ ವೈದ್ಯ. ಸ್ವತಃ ಈ ನಕಲಿ ಡಾಕ್ಟರ್ ಚೇತನ್ ಹೇಳುವಂತೆ, ನಾನು ಮಾಡ್ತಾ ಇರುವಂತ ಈ ವೈದ್ಯಕೀಯ ವೃತ್ತಿ ತಪ್ಪು ಅಂತ ತಾನೇ ಒಪ್ಪಿಕೊಳ್ತಾನೆ. ಆದ್ರೆ ಹಣದಾಸೆಗೆ ಜನರ ಜೀವದ ಜೊತೆ ಚೆಲ್ಲಾಟವಾಡೋದು ಮಾತ್ರ ಬಿಡೋದಿಲ್ಲ. ಈತ ನಡೆಸುವ ಆಸ್ಪತ್ರೆ ಅದು ಆಸ್ಪತ್ರೆಯಲ್ಲ. ಹೊರಗಡೆ ಯಾವ ನಾಮ ಫಲಕ ಕೂಡ ಇಲ್ಲ. ಈತನ ಬಳಿ ಯಾವ ವೈದ್ಯಕೀಯ ಸರ್ಟಿಫಿಕೇಟು ಇಲ್ಲ. ಈತನನ್ನ ನೋಡಿದ್ರೆ ಜಸ್ಟ್ SSLC pass ಆಗಿರೋ ಕ್ಯಾಂಡಿಡೇಟ್ ತರ ಕಾಣಿಸ್ತಾನೆ. ನಾನು ವೈದ್ಯನು ಅಂತ ಹೇಳಿಕೊಳ್ಳೋದಕ್ಕೆ ಯಾವುದೇ ರೀತಿ ಸರ್ಟಿಫಿಕೇಟ್ ಇಲ್ಲ. ಈತ ಚಿಕ್ಕ ಮಕ್ಕಳಿಗೂ ಕೂಡ ಜಾಸ್ತಿ ಚಿಕಿತ್ಸೆ ಕೊಡುತ್ತಾನಂತೆ.
ಪುಟ್ಟ ಕಂದಮಗಳ ಜೀವದ ಜೊತೆ ಚೆಲ್ಲಾಟವಾಡುತ್ತಿರೋದು ಎಷ್ಟರ ಮಟ್ಟಿಗೆ ಸರಿ ನೀವೇ ಹೇಳಿ. ಗ್ರಾಮದ ಜನರ ಜೀವದ ಜೊತೆಗೆ ಹಾಗೂ ಪುಟ್ಟ ಕಂದಮ್ಮಗಳ ಜೀವದ ಜೊತೆಗೆ ಚೆಲ್ಲಾಟವಾಡುತ್ತಿರುವ ಈ ನಕಲಿ ವೈದ್ಯನ ಬಂಧನ ಯಾವಾಗ ಎನ್ನುವುದು ಪ್ರಜ್ಞಾವಂತ ನಾಗರಿಕರ ಪ್ರಶ್ನೆಯಾಗಿದೆ. ಇನ್ನಾದ್ರೂ ಸಂಬಂಧಪಟ್ಟ ತಾಲೂಕಾ ವೈದ್ಯಾಧಿಕಾರಿಗಳಾದ MS Patil, THO ಸಾಹೇಬ್ರು ಹಾಗೂ ಜಿಲ್ಲಾ ವೈದ್ಯಾಧಿಕಾರಿಗಳು ಈ ನಕಲಿ ವೈದ್ಯನ ಮೇಲೆ ಸೂಕ್ತ ಕಾನೂನಿನ ಕ್ರಮ ತೆಗೆದುಕೊಳ್ಳುತ್ತಾರಾ ಅಥವಾ ಇಲ್ವಾ ಎನ್ನೋದನ್ನ ಕಾಯ್ದು ನೋಡಬೇಕು. ಆರೋಗ್ಯ ಇಲಾಖೆ ಈ ನಕಲಿ ವೈದ್ಯನ ಮೇಲೆ ಯಾವ ರೀತಿ ಕಾನೂನಿನ ಕ್ರಮ ತೆಗೆದುಕೊಳ್ಳುತ್ತಾರೆ ಎನ್ನೋದನ್ನ ಮುಂದಿನ ಭಾಗದಲ್ಲಿ ಸಂಪೂರ್ಣ ವಿವರದೊಂದಿಗೆ ಮತ್ತೆ ಬರ್ತೀವಿ. ಅಲ್ಲಿಯವರೆಗೂ ಗುಡ್ ಬೈ. ನೋಡ್ತಾ ಇರಿ Garuda Bete Kannada news. Bureau report, Garuda Bete Kannada news, Raibag.